ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಜೀವನದಲ್ಲಿ ಎಲ್ಲರೂ ಕೂಡ ಶ್ರೀಮಂತರಾಗಲು ಬಯಸುತ್ತಾರೆ ಹೊರತು ಬಡವರಾಗಲು ಯಾರೂ ಕೂಡ ಬಯಸಲ್ಲ. ಆದರೆ ನಾವು ಮಾಡುವಂತಹ ಕೆಲವೊಂದು ತಪ್ಪುಗಳು ನಮ್ಮನ್ನ ದಾರಿದ್ರ್ಯದತ್ತ ದೂಡುತ್ತೆ. ಅಂದರೆ ಯಾವಾಗಲೂ ಸಾಲಬಾಧೆ, ಆರ್ಥಿಕ ಸಂಕಷ್ಟ, ಈ ರೀತಿಯ ತೊಂದರೆಗಳನ್ನು ನಾವು ಅನುಭವಿಸಬೇಕಾಗುತ್ತೆ. ಹಾಗಾದರೆ ನಮ್ಮ ಜೀವನದಲ್ಲಿ ನಾವು ಈ ತಪ್ಪುಗಳನ್ನು ಮಾಡಲೇಬಾರದು. ಅಂತಹ ತಪ್ಪುಗಳು ಏನು ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ, ಪ್ರತಿನಿತ್ಯ ನಾವು ಸ್ನಾನ ಮಾಡುವುದರಿಂದ ನಮ್ಮ ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಹೊಸ ಚೈತನ್ಯವನ್ನ ಪಡೆದುಕೊಳ್ಳುತ್ತೆ. ಲಕ್ಷ್ಮೀ ದೇವಿಯು ಯಾವ ವ್ಯಕ್ತಿ ಶುದ್ಧನಾಗಿರುತ್ತಾನೋ, ಸ್ವಚ್ಛವಾಗಿರುತ್ತಾನೋ ಅವನಿಗೆ ಧನ ಸಂಪತ್ತನ್ನ ಕರುಣಿಸಲು ಬಯಸುತ್ತಾಳೆ. ಹಾಗಾಗಿ ನಮ್ಮ ಜೀವನದಲ್ಲಿ ಸ್ನಾನ ಅನ್ನುವಂಥದ್ದು ತುಂಬಾನೇ ಮುಖ್ಯವಾಗಿರುತ್ತೆ. ಎರಡನೇದಾಗಿ, ಮನೆಯಲ್ಲಿ ಪದೇ ಪದೇ ಕಲಹಗಳು, ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಇರುತ್ತೆ. ಹೀಗೆ ಇದ್ದರೆ ಲಕ್ಷ್ಮೀದೇವಿ ಅಲ್ಲಿ ನೆಲೆಸಲ್ಲ. ಲಕ್ಷ್ಮೀದೇವಿ ಶಾಂತವಾದ ಮನೆಯಲ್ಲಿ, ಸಾಮರಸ್ಯ ಇರುವ ಮನೆಯಲ್ಲಿ ನೆಲೆಸಲು ಬಯಸುತ್ತಾಳೆ. ಹಾಗಾಗಿ ಮನೆಯಲ್ಲಿ ಯಾವಾಗಲೂ ಶಾಂತ ರೀತಿಯಲ್ಲಿ ಇರುವುದು ಕೂಡ ಉತ್ತಮ. ಮೂರನೇದಾಗಿ, ಪದೇ ಪದೇ ನಿಮ್ಮ ಹಲ್ಲುಗಳನ್ನು ನೀವೇ ಕಚ್ಚಿಕೊಳ್ಳುವುದು, ಇನ್ನು ತುಟಿಗಳನ್ನು ಕಚ್ಚಿಕೊಳ್ಳುವುದರಿಂದ ಮನೆಯಲ್ಲಿ ದಾರಿದ್ರ್ಯ ಬರುತ್ತೆ. ನಾಲ್ಕನೇದಾಗಿ, ಇನ್ನು ಸಂಜೆಯ ಹೊತ್ತಿಗೆ ಮನೆಯನ್ನ ಕತ್ತಲೆಯಾಗಿ ಇಟ್ಟುಕೊಳ್ಳುವುದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತೆ, ಬಡತನ ನೆಲೆಯಾಗುತ್ತೆ. ಮುಸ್ಸಂಜೆಯಾಗುತ್ತಿದ್ದಂತೆ ಮನೆಯಲ್ಲಿ ದೀಪವನ್ನ ಬೆಳಗಿಸಬೇಕು. ಮನೆಯ ಹೊರಗೆ ತುಳಸಿಯ ಬಳಿ ದೀಪವನ್ನ ಹಚ್ಚಿಡಬೇಕು. ಐದನೆಯದಾಗಿ, ಕೊಳಕು ಹಾಗೂ ಅರಿದ ಬಟ್ಟೆಗಳನ್ನು ಧರಿಸುವುದರಿಂದ ಕೂಡ ಹಣದ ಸಮಸ್ಯೆ, ದಾರಿದ್ರ್ಯ ನಮ್ಮನ್ನ ಸೇರಿಕೊಳ್ಳುತ್ತೆ. ಯಾವಾಗಲೂ ನಾವು ಶುದ್ಧವಾದ ಬಟ್ಟೆಯನ್ನ ಧರಿಸಬೇಕು. ಹೊಸ ಬಟ್ಟೆಯನ್ನ ಪ್ರತಿನಿತ್ಯವೂ ಧರಿಸಲು ಸಾಧ್ಯವಿಲ್ಲ, ಆದರೆ ಶುಚಿಗೊಳಿಸಿದ ಬಟ್ಟೆಯನ್ನ ಧರಿಸಬಹುದು ಅಲ್ಲವೇ? ಆರನೇದಾಗಿ, ನಮ್ಮ ಹಿರಿಯರು ಮುರಿದ ಅಥವಾ ತುಂಡಾದ ಬಾಚಣಿಕೆಯಲ್ಲಿ ತಲೆಯನ್ನ ಬಾಚಿಕೊಳ್ಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ಸುಮಂಗಳಿಯರಂತೂ ಇಂತಹ ತಪ್ಪುಗಳನ್ನ ಮಾಡಲೇಬಾರದು. ಏಳನೇದಾಗಿ, ಪ್ರತಿನಿತ್ಯವೂ ನಾವು ದೇವರ ಪೂಜೆಯನ್ನ ಮಾಡುವ ರೂಢಿಯನ್ನ ಬೆಳೆಸಿಕೊಂಡಿರುತ್ತೇವೆ. ದೇವರ ಪೂಜೆಯನ್ನ ಮಾಡಿದರೆ ಸಾಲದು, ಇದರೊಂದಿಗೆ ನಾವು ಪ್ರತಿನಿತ್ಯವೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನ ಹಚ್ಚಬೇಕು. ಎಂಟನೆಯದಾಗಿ, ಮನೆಯ ಮುಖ್ಯ ದ್ವಾರದ ಬಳಿ ಚಪ್ಪಲಿಯನ್ನ ಮನಬಂದಂತೆ ಬಿಸಾಡಬಾರ್ದು. ಯಾವಾಗಲೂ ನಾವು ಹೊರಗಿನಿಂದ ಮನೆಗೆ ಬಂದಾಗ ಚಪ್ಪಲಿಗಳನ್ನು ಅಥವಾ ಶೂಗಳನ್ನು ಮನೆಯ ಮುಖ್ಯ ದ್ವಾರದಿಂದ ಒಂದಿಷ್ಟು ದೂರ ಇಟ್ಟು ಬರಬೇಕು. ಯಾಕಂದ್ರೆ ಲಕ್ಷ್ಮೀ ದೇವಿಯು ಮನೆಯ ಮುಖ್ಯ ದ್ವಾರದ ಮೂಲಕ ನಮ್ಮ ಮನೆಯನ್ನ ಪ್ರವೇಶಿಸುತ್ತಾಳೆ. ಒಂಬತ್ತನೆಯದಾಗಿ, ಮುಸ್ಸಂಜೆ ಸಮಯದಲ್ಲಿ ಉಪ್ಪು, ಮೊಸರು ಇತ್ಯಾದಿ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತೆ. ಎರಡನೇದಾಗಿ, ಪ್ರತಿನಿತ್ಯ ದೇವರಿಗೆ ಪೂಜೆಯನ್ನು ಮಾಡದೇ ಇರುವಂತಹ ಮನೆಯಲ್ಲಿ ನಕಾರಾತ್ಮಕತೆ ತುಂಬಿಕೊಂಡಿರುತ್ತೆ. ಯಾವ ಮನೆಯಲ್ಲಿ ಕಾಲಕಾಲಕ್ಕೆ ದೇವರಿಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುತ್ತದೆಯೋ ಅಂತಹ ಮನೆಯಲ್ಲಿ ಲಕ್ಷ್ಮೀ ವಾಸವಾಗಿರುತ್ತಾಳೆ.
11. ಇನ್ನು ಕೆಲವೊಂದು ಮನೆಯಲ್ಲಿ ಮಹಿಳೆಯರಿಗೆ ಅಡುಗೆ ಮಾಡುವಾಗ ತಲೆ ಬಾಚುವ ಕೆಟ್ಟ ಅಭ್ಯಾಸವಿರುತ್ತೆ. ಇದು ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಮಾಡುವಂತಹ ಅವಮಾನದ ರೂಪವಾಗಿದೆ. 12. ಮುರಿದು ಹೋದ ಕನ್ನಡಿಯಲ್ಲಿ ಮುಖವನ್ನ ನೋಡುವುದು. ಮನೆಯಲ್ಲಿ ಕನ್ನಡಿ ಒಡೆದು ಹೋಗಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಗೆ ಹಾಕಬೇಕು. 14. ಮನೆಯ ಸದಸ್ಯರು ಸೂರ್ಯೋದಯಕ್ಕಿಂತ ಮುನ್ನ ಅಥವಾ ಸೂರ್ಯೋದಯದ ಸಮಯದಲ್ಲಿ ಹಾಸಿಗೆಯಿಂದ ಏಳಬೇಕು ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬಾರದು, ಅಂದರೆ ಸಂಜೆ ಹೊತ್ತಲ್ಲಿ ಮಲಗಬಾರದು. 15. ದೇವರ ಫೋಟೋ ಅಥವಾ ವಿಗ್ರಹದ ಮುಂದೆ ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತು ಕಾಲನ್ನ ಅಲ್ಲಾಡಿಸುವುದರಿಂದ ದಾರಿದ್ರ್ಯ ಬರುತ್ತೆ. 16. ಕೆಲವೊಂದು ಮನೆಗಳಲ್ಲಿ ಬಾತ್ರೂಮ್ ಬಾಗಿಲನ್ನ ತೆರೆದೇ ಇಡಲಾಗುತ್ತೆ. ಇಂತಹ ತಪ್ಪನ್ನ ಮಾಡಬೇಡಿ. ಬಾತ್ರೂಮ್ ಬಳಸಿದ ನಂತರ ಅದನ್ನ ಸ್ವಚ್ಛಗೊಳಿಸಿ ಬಾಗಿಲನ್ನ ಹಾಕಿಬಿಡಬೇಕು. 7. ಮನೆಗೆ ಯಾರಾದರೂ ಬಂದಾಗ ಅವರನ್ನ ಬೈದು ಕಳುಹಿಸಬಾರದು. ಸಾಧ್ಯವಾದರೆ ಅವರಿಗೆ ಏನನ್ನಾದ್ರೂ ನೀಡಿ ಕಳುಹಿಸಬೇಕು. 18. ಪ್ರತಿನಿತ್ಯವೂ ಹೊಸ್ತಿಲ ಪೂಜೆಯನ್ನ ತಪ್ಪದೇ ಮಾಡಬೇಕು. ಯಾಕಂದ್ರೆ ಹೊಸ್ತಿಲ ಮೇಲೆ ಮಹಾಲಕ್ಷ್ಮಿ ಮತ್ತು ದಾರಿದ್ರ್ಯ ಲಕ್ಷ್ಮಿ ಇಬ್ಬರು ನೆಲೆಸಿರುತ್ತಾರೆ. ಅಂತಹ ಸಮಯದಲ್ಲಿ ಹೊಸ್ತಿಲನ್ನ ಗೌರವಿಸದೇ ಇದ್ದರೆ ದಾರಿದ್ರ್ಯ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ನೆಲೆಯಾಗುತ್ತಾಳೆ. 19. ಮನೆಯಲ್ಲಿ ಸ್ತ್ರೀಯರ ಕಣ್ಣಿನಲ್ಲಿ ನೀರು ಹಾಕಿಸದಿರಿ. ಯಾವ ಮನೆಯಲ್ಲಿ ಸ್ತ್ರೀ ಅಥವಾ ಮಹಿಳೆ ಕಣ್ಣೀರನ್ನು ಹಾಕುತ್ತಿರುತ್ತಾರೋ ಆ ಮನೆ ಉದ್ಧಾರವಾಗುವ ಸಾಧ್ಯತೆಯೇ ಇರುವುದಿಲ್ಲ. ಕೊನೆಯದಾಗಿ, ಮನೆಯಲ್ಲಿ ಯಾವಾಗಲೂ ಅರಿಶಿನ, ಕುಂಕುಮ ಮತ್ತು ಉಪ್ಪು ಸೇರಿದಂತೆ ಅಡುಗೆ ಮನೆಯಲ್ಲಿ ಡಬ್ಬಗಳನ್ನು ಖಾಲಿಯಾಗದಂತೆ ನೋಡಿಕೊಳ್ಳಿ. ಡಬ್ಬಗಳು ಖಾಲಿಯಾಗುತ್ತಿದ್ದಂತೆ ಅದರಲ್ಲಿ ಏನನ್ನಾದರೂ ತುಂಬಿಸಿ ಇಡಿ, ಖಾಲಿ ಬಿಡಬಾರ್ದು.